ಸ್ನೇಹಿತರೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇರೋ ಬೆಟ್ಟವನ್ನ ಶಬರಿಮಲೆ ಅಂತ ಯಾಕೆ ಕರೀತಾರೆ ಗೊತ್ತಾ? ಈ ಶಬರಿಮಲೆ ಸ್ವಾಮಿ ದರ್ಶನಕ್ಕೆ ಹೋಗೋ ಭಕ್ತಾದಿಗಳು ಕೇವಲ ಕಪ್ಪು ಬಟ್ಟೆಯನ್ನ ಧರಿಸೋದು ಯಾಕೆ ಗೊತ್ತಾ? ಇರುಮುಡಿ ಕಟ್ಟೋದರ ಹಿಂದಿನ ಉದ್ದೇಶ ಏನು? ಮತ್ತೆ ಗುರುಸ್ವಾಮಿ ಆಗೋದಕ್ಕೆ ಏನೆಲ್ಲ ಮಾಡಬೇಕು ಗೊತ್ತಾ? ಈ ಎಲ್ಲ ವಿಷಯವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಆ ಅಯ್ಯಪ್ಪ ಸ್ವಾಮಿ ನಿಮಗೆ ಒಳ್ಳೆದನ್ನ ಮಾಡಲಿ. ಭಕ್ತರ ಕಷ್ಟವನ್ನ ಪರಿಹರಿಸೋದಕ್ಕಾಗಿ ಅಯ್ಯಪ್ಪ ಸ್ವಾಮಿ ನೆಲೆಸಿರೋ ಸ್ಥಳನೇ ಈ ಶಬರಿಮಲೆ. ಯಾಕೆ ಈ ಬೆಟ್ಟಕ್ಕೆ ಶಬರಿಮಲೆ ಅಂತ ಹೆಸರು ಬಂತು ಗೊತ್ತಾ? ರಾಮಾಯಣ ಮಹಾಕಾವ್ಯದಲ್ಲಿ ಶ್ರೀರಾಮನ ಆಗಮನಕ್ಕಾಗಿ ಜೀವನ ಇಡೀ ಕಾದು ಕುಳಿತಿದ್ದ ಶಬರಿ ಇದ್ದಿದ್ದು ಇದೇ ಬೆಟ್ಟದಲ್ಲಿ. ಆಕೆಯ ಭಕ್ತಿಗೆ ಮೆಚ್ಚಿದ ಶ್ರೀರಾಮಚಂದ್ರ ಆಕೆಯನ್ನ ಯುಗ ಯುಗಗಳಲ್ಲೂ ಜನ ನಿನ್ನನ್ನ ನೆನಪಿಸಿಕೊಳ್ಳುವಂತಾಗ್ಲಿ ಅನ್ನೋ ಕಾರಣಕ್ಕೆ ಆ ಬೆಟ್ಟದ ಹೆಸರು ಇನ್ನು ಮುಂದೆ ಶಬರಿಮಲೆ ಅಂತಾನೆ ಪ್ರಸಿದ್ಧವಾಗ್ಲಿ ಅನ್ನೋ ವರವನ್ನ ಕೊಡ್ತಾರೆ. ಆಗಿಂದ ಈ ಬೆಟ್ಟಕ್ಕೆ ಆ ಮಹಾತಾಯಿ ಶಬರಿಯ ಹೆಸರು ಬಂದಿದ್ದು. ಇನ್ನು ಈ ಶಬರಿಮಲೆಗೆ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕಾಗಿ ಬರೋ ಭಕ್ತರು ನಿಜವಾಗಿ ಎಷ್ಟು ದಿನಗಳ ಕಾಲ ವ್ರತಾಚರಣೆ ಮಾಡಬೇಕು ಗೊತ್ತಾ? ಇತ್ತೀಚೆಗೆ ಶಬರಿಮಲೆಗೆ ಹೋಗೋರು 7 ದಿನ, 5 ದಿನ, 3 ದಿನ ಅಥವಾ ಒಂದು ದಿನದ ಮೊದಲೇ ಮಾಲೆಯನ್ನ ಧರಿಸಿ ಅಯ್ಯಪ್ಪನ ದರ್ಶನಕ್ಕೆ ಹೋಗ್ತಾರೆ. ಇದರಿಂದ ಸ್ವಾಮಿಯ ದರ್ಶನ ಮಾತ್ರ ಸಿಗಬಹುದೇ ಹೊರತು ನಿಜವಾದ ವ್ರತದ ಮೂಲಕ ಸ್ವಾಮಿಯನ್ನ ಮನಸ್ಫೂರ್ತಿಯಾಗಿ ಆರಾಧಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ನಿಜವಾದ ವ್ರತವನ್ನ ಆಚರಿಸಬೇಕು ಅಂದ್ರೆ ಅವರು 41 ದಿನಗಳ ಕಾಲ ಮಾಲೆಯನ್ನ ಧರಿಸಿ ವ್ರತಾಚರಣೆಯನ್ನ ಮಾಡಲೇಬೇಕು. ಹಿಂದಿನ ಕಾಲದಲ್ಲಿ ಆ ವ್ರತಾಚರಣೆಯ ನಿಯಮಗಳು ಅಷ್ಟೇ ಕಟ್ಟುನಿಟ್ಟಾಗಿರ್ತಾ ಇತ್ತು. ಆದರೆ ಇತ್ತೀಚೆಗೆ ಅಂತಹ ಕಠಿಣ ವ್ರತವನ್ನ ಆಚರಿಸೋರ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ ಅನ್ನೋದು ವಿಪರ್ಯಾಸ. ಹಾಗಾದ್ರೆ ಈ 41 ದಿನಗಳ ಕಾಲದ ವ್ರತಾಚರಣೆಯ ಹಿಂದಿರೋ ನಂಬಿಕೆ ಏನ್ ಗೊತ್ತಾ? ತನ್ನ ಭಕ್ತರ ಮೇಲೆ ಅಪಾರವಾದ ಕರುಣೆಯನ್ನ ಹೊಂದಿದ್ದ ಸ್ವಾಮಿ ಅಯ್ಯಪ್ಪ ಶನಿ ಪರಮಾತ್ಮನಲ್ಲಿ ತನ್ನ ಭಕ್ತರನ್ನ ಕಾಡಬೇಡ ಅಂತ ಕೇಳ್ಕೊತಾರೆ. ಆದರೆ ಶನಿದೇವ ತಾನು ತನ್ನ ಕರ್ತವ್ಯವನ್ನ ನಿರ್ವಹಿಸಲೇಬೇಕು. ದೇವಾನು ದೇವತೆಗಳು ಅಷ್ಟೇ ಯಾಕೆ, ಹರಿಹರ ಬ್ರಹ್ಮಾದಿಗಳು ಕೂಡ ನನ್ನಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ, ಇನ್ನು ನಿಮ್ಮ ಭಕ್ತರನ್ನ ಮಾತ್ರ ಹೇಗ್ ಬಿಡೋದಕ್ಕೆ ಸಾಧ್ಯ ಅಂತ ಅಯ್ಯಪ್ಪನಲ್ಲಿ ಪ್ರಶ್ನಿಸ್ತಾರೆ. ಅದಕ್ಕೆ ಅಯ್ಯಪ್ಪ ಸ್ವಾಮಿ, ಹಾಗಾದ್ರೆ ವರ್ಷದಲ್ಲಿ ಕೇವಲ 41 ದಿನಗಳ ಕಾಲ ಮಾತ್ರ ನೀನು ಅವರಿಗೆ ಕಷ್ಟವನ್ನ ಕೊಡಬೇಕು. ಯಾರು 41 ದಿನಗಳ ಕಾಲ ನಿನಗೆ ಪ್ರಿಯವಾದ ಕಪ್ಪು ಬಟ್ಟೆಯನ್ನ ಮಾತ್ರ ಧರಿಸಿ ಕಠಿಣ ವ್ರತವನ್ನ ಮಾಡಿ ನನ್ನ ಆರಾಧನೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ನನ್ನ ದರ್ಶನವನ್ನ ಮಾಡ್ತಾರೋ ಅಂತಹ ನನ್ನ ಭಕ್ತಾದಿಗಳಿಗೆ ಇನ್ಯಾವತ್ತಿಗೂ ನೀನು ಕಾಡಬಾರದು ಅಂತ ಹೇಳ್ತಾರೆ. ಅದಕ್ಕೆ ಶನಿದೇವ ಒಪ್ಕೋತಾರೆ. ಅಂದಿನಿಂದ ಈ ವ್ರತಾಚರಣೆ ರೂಢಿಯಲ್ಲಿದೆ. ಯಾರು 41 ದಿನಗಳ ಕಾಲ ಪೂರ್ಣ ವ್ರತವನ್ನ ಕಟ್ಟುನಿಟ್ಟಾಗಿ ಆಚರಿಸಿ ಸ್ವಾಮಿಯ ದರ್ಶನವನ್ನ ಪಡೀತಾರೋ ಅವರಿಗೆ ಪರಮ ಪವಿತ್ರ ಸ್ವಾಮಿ ಅಯ್ಯಪ್ಪನ ದರ್ಶನ ಭಾಗ್ಯದ ಅನುಗ್ರಹದ ಜೊತೆ ಶನಿಯ ಕಾಟದಿಂದ ಕೂಡ ಅವರು ಮುಕ್ತರಾಗ್ತಾರೆ ಅನ್ನೋ ನಂಬಿಕೆ ಇದೆ. ನಮ್ಮಲ್ಲಿ ದೇವಾಲಯಗಳ ಮೇಲಿನ ಶ್ರದ್ಧೆ ಕಡಿಮೆ ಆಗ್ತಾ ಇದೆಯೋ ಅಥವಾ ಅಷ್ಟೊಂದು ವೇಗವಾಗಿ ಓಡ್ತಾ ಇರೋ ಕಾಲದ ಪ್ರಭಾವದಿಂದ ನಾವೆಲ್ಲ ಅನಿವಾರ್ಯವಾಗಿ ಬದಲಾಗ್ತಾ ಇದ್ದೀವೋ ಗೊತ್ತಿಲ್ಲ. ಹಿಂದಿನ ಕಾಲದ ಆಚರಣೆಗಳನ್ನ ನಮಗೆ ಬೇಕಾದ ಹಾಗೆ ಬದಲಾವಣೆ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದಂತೂ ಸತ್ಯ.
ಇನ್ನು ಈ ವ್ರತಾಚರಣೆ ಮಾಡಿ ಸ್ವಾಮಿಯ ದರ್ಶನಕ್ಕೆ ಹೋಗೋರು ಇರುಮುಡಿಯನ್ನ ಯಾಕೆ ಕಟ್ತಾರೆ ಗೊತ್ತಾ? ಇದಕ್ಕೂ ಕೂಡ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಅಯ್ಯಪ್ಪ ಸ್ವಾಮಿ ಹುಲಿಯ ಹಾಲನ್ನ ತರೋದಕ್ಕೆ ಕಾಡಿಗೆ ಹೋಗುವಾಗ ಒಂದೇ ಬಟ್ಟೆಯ ಒಂದು ಕಡೆಯಲ್ಲಿ ಪೂಜಾ ಸಾಮಗ್ರಿಗಳನ್ನ, ಇನ್ನೊಂದು ಕಡೆಯಲ್ಲಿ ದಿನಬಳಕೆಯ ಸಾಮಗ್ರಿಗಳನ್ನ ಕಟ್ಟಿಕೊಂಡು ಹೋಗಿದ್ರಂತೆ. ಇದೇ ನಂಬಿಕೆ ಕಾರಣಕ್ಕೆ ಭಕ್ತಾದಿಗಳು ಇರುಮುಡಿಯನ್ನ ಕಟ್ಟಿಕೊಂಡು ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕೆ ಹೋಗ್ತಾರೆ. ಈ ಇರುಮುಡಿಗೂ ಕೂಡ ತುಂಬಾ ಮಹತ್ವ ಇದೆ. ಯಾರು 41 ದಿನಗಳ ಕಾಲ ವ್ರತಾಚರಣೆಯನ್ನ ಮಾಡ್ತಾರೋ ಅವರು ಮಾತ್ರ ಇರುಮುಡಿಯನ್ನ ಹೊರಬೇಕು ಅನ್ನೋ ಕಠಿಣ ನಿಯಮ ಇದೆ. 41 ದಿನ ವ್ರತಾಚರಣೆಯನ್ನ ಮಾಡದೇ ಇದ್ದವರು ಈ ಇರುಮುಡಿಯನ್ನ ಹೊರೋ ಹಾಗಿಲ್ಲ. ಇರುಮುಡಿಯನ್ನ ಹೊರದೇ ಇರೋ ಭಕ್ತರನ್ನ ಅಯ್ಯಪ್ಪ ಸ್ವಾಮಿ ದೇವಾಲಯದ 18 ಮೆಟ್ಟಿಲುಗಳನ್ನ ಹತ್ತೋದಕ್ಕೆ ಬಿಡೋದಿಲ್ಲ. ಇರುಮುಡಿ ಹೊರದೇ ಇರೋರು ಬೇರೆ ಬಾಗಿಲ ಮೂಲಕ ಸ್ವಾಮಿಯ ದರ್ಶನವನ್ನ ಪಡಿಬೋದು. ಯಾಕಂದ್ರೆ ಈ ಅಯ್ಯಪ್ಪ ಸ್ವಾಮಿ ದೇವಾಲಯದ 18 ಮೆಟ್ಟಿಲುಗಳು ಸ್ವತಃ ಸ್ವಾಮಿಯಿಂದಲೇ ನಿರ್ಮಾಣವಾಗಿದ್ದು, ಪ್ರತಿಯೊಂದು ಮೆಟ್ಟಿಲುಗಳು ಕೂಡ ಒಂದೊಂದು ವಿಶೇಷ ಅರ್ಥವನ್ನ, ಒಂದೊಂದು ವಿಶೇಷ ಶಕ್ತಿಯನ್ನ ಹೊಂದಿದೆ ಅಂತ ನಂಬಲಾಗುತ್ತೆ. ಇರುಮುಡಿಯ ಇನ್ನೊಂದು ವಿಶೇಷ ಏನ್ ಗೊತ್ತಾ? ಒಮ್ಮೆ ಈ ಇರುಮುಡಿಯನ್ನ ತಲೆ ಮೇಲೆ ಹೊತ್ತರೆ ಅದನ್ನ ಎಲ್ಲಿ ಬೇಕೋ ಅಲ್ಲಿ ಇಳಿಸೋ ಹಾಗಿಲ್ಲ. ಅಷ್ಟೇ ಯಾಕೆ, ಸ್ವತಃ ತಮ್ಮ ಕೈಯಾರೆ ತಾವು ಕೆಳಗಿಳಿಸೋ ಹಾಗಿಲ್ಲ. ನಿರ್ದಿಷ್ಟ ಸ್ಥಳದಲ್ಲಿ ಮಾತ್ರ ಗುರುಸ್ವಾಮಿಯ ಸಹಾಯವನ್ನ ಪಡೆದು ಕೆಳಗಿಳಿಸಬೇಕು. ಹಾಗಾದ್ರೆ ಈ ಗುರುಸ್ವಾಮಿ ಅಂದ್ರೆ ಯಾರು, ಅವರನ್ನ ಯಾಕೆ ಗುರುಸ್ವಾಮಿ ಅಂತ ಕರೀತಾರೆ ಅಂತ ನೋಡೋದಾದ್ರೆ, ಯಾವ ವ್ಯಕ್ತಿ ನಿರಂತರ 5 ವರ್ಷಗಳ ಕಾಲ 41 ದಿನಗಳ ಮಾಲಾಧಾರಿಯಾಗಿ ವ್ರತಾಚರಣೆಯನ್ನ ಮಾಡಿ ಶಬರಿಮಲೆಗೆ ಹೋಗಿ ಸ್ವಾಮಿಯ ದರ್ಶನವನ್ನ ಪಡೆದು ಸಂಕ್ರಾಂತಿ ದಿನದ ದಿನ ಕಾಣಿಸೋ ಮಕರ ಜ್ಯೋತಿಯ ದರ್ಶನವನ್ನ ಮಾಡಬೇಕಾಗತ್ತೆ. 5 ವರ್ಷದ ನಂತರ ಅಯ್ಯಪ್ಪನ ಸನ್ನಿಧಾನದಲ್ಲಿ ಗುರುದೀಕ್ಷೆಯನ್ನ ಪಡಿಬೇಕಾಗತ್ತೆ. ಅಂಥವರನ್ನ ಗುರುಸ್ವಾಮಿ ಅಂತ ಕರೆಯಲಾಗುತ್ತೆ. ಹೀಗೆ ದೀಕ್ಷೆ ಪಡೆದುಕೊಂಡ್ಮೇಲೆ ಆ ಗುರುಸ್ವಾಮಿಗೆ ಕೆಲವು ಕರ್ತವ್ಯಗಳಿರುತ್ತೆ. ಅಯ್ಯಪ್ಪ ಸ್ವಾಮಿ ವ್ರತ ಮಾಡೋರು ಈ ಗುರುಸ್ವಾಮಿಗಳ ಕೈಯಿಂದಲೇ ಮಾಲೆಯನ್ನು ಧರಿಸಬೇಕು. ಇನ್ನು ಅವರ ಕೈಯಿಂದ ಮಾಲೆ ಧರಿಸಿದ ಉಳಿದ ಎಲ್ಲ ಮಾಲಾಧಾರಿಗಳ ಜವಾಬ್ದಾರಿ ಶಬರಿಮಲೆಯ ಯಾತ್ರೆಗೆ ಹೋಗಿ ಬರುವವರೆಗೂ ಅದು ಗುರುಸ್ವಾಮಿಯದ್ದಾಗಿರುತ್ತೆ. ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಈ ವ್ರತಾಚರಣೆಯ ನಿಯಮಗಳು ಹೇಗಿರುತ್ತೆ, ಮಕರ ಜ್ಯೋತಿಯ ವಿಶೇಷ ಏನು, ಪಂಪಾ ನದಿ ಯಾಕೆ ಶ್ರೇಷ್ಠ ಅನ್ನೋ ಶಬರಿಮಲೆಯ ಪ್ರತಿ ವಿಷಯಗಳನ್ನ ನಿಮ್ಮ ಮುಂದೆ ತಂದಿಡೋ ಪ್ರಯತ್ನವನ್ನ ಮಾಡ್ತೀವಿ. ಅದಕ್ಕಾಗಿ ನೀವು ಮಾಡಬೇಕಾಗಿರೋದಿಷ್ಟೇ, ಈ ವಿಡಿಯೋನ ಒಂದು ಲೈಕ್ ಮಾಡಿ, ಮುಂದೆ ಬರೋ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.